ಹಲೋ ವಿವರ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನೆಲ್ ಸೊ ಇವತ್ತು ನಾನು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನೀವು ಆಲ್ರೆಡಿ ತಮ್ಮೇಲಲ್ಲಿ ನೋಡಿರ್ತೀರಾ ಎಸ್ ನಮ್ಮ ಚಂದನ ಓದ್ತಾ ಇರುವಂತಹ ರಾಧಾಕೃಷ್ಣ ಪಬ್ಲಿಕ್ ಶಾಲೆಯಲ್ಲಿ ವಿದ್ಯೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಅಂದ್ರೆ ಎಕ್ಸಿಬಿಷನ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು ಎರಡು ದಿನಗಳ ಕಾಲ ಇವಾಗ ಏನು ನೋಡ್ತಾ ಇದ್ದೀರಾ ವಿಡಿಯೋಗಳಲ್ಲಿ ಇದೆಲ್ಲ ಮಕ್ಕಳೇನೆ ತುಂಬಾ ಶ್ರದ್ಧೆಯಿಂದ ಭಾಗವಹಿಸಿರುವಂಥ ಒಂದು ಕಾರ್ಯಕ್ರಮವಾಗಿರುತ್ತೆ ಈ ಪ್ರಾಜೆಕ್ಟ್ ವರ್ಕ್ಸ್ನ ಮಕ್ಕಳು ರಾತ್ರಿ ಅಂತ ನೋಡ್ದೇ ಪಾಪ ಶ್ರದ್ಧೆಯಿಂದ ತುಂಬಾ ಕಷ್ಟಪಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಹಾಗೆಯೇ ವಿದ್ಯಾಭ್ಯಾಸದ ಜೊತೆಗೆ ಇಂತಹ ಒಂದು ಚಟುವಟಿಕೆಗಳಲ್ಲಿ ಮಕ್ಕಳು ಭಾಗವಹಿಸೋದ್ರಿಂದ ಮಕ್ಕಳ ಸಾಮಾನ್ಯ ಜ್ಞಾನ ಕೂಡವನ್ನು ಹೆಚ್ಚಿಸೋದಕ್ಕೆ ದಾರಿ ಮಾಡಿಕೊಡುತ್ತೆ ನೋಡಿ ಮಕ್ಕಳು ತುಂಬಾ ಶ್ರದ್ಧೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ಸೊ ಎಲ್ಲರಿಗೂ ನಾವು ವಿನಂತಿ ಮಾಡ್ಕೊಳ್ಳೋದೇನು ಅಂತಂದರೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಆ್ಯಂಡ್ ಮಕ್ಕಳು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಆ್ಯಂಡ್ ಹಾಗೆಯೇ ಇದು ಮಾತ್ರ ಅಲ್ಲದೇ ಇವರ ಶಾಲೆಯಲ್ಲಿ ಪ್ರತಿ ವರ್ಷವೂ ಸಹ ಸಂಕ್ರಾಂತಿ ಹಬ್ಬವನ್ನು ಸಹ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ ಜೊತೆಗೆ ಪ್ರವಾಸಕ್ಕೆ ಕರ್ಕೊಂಡು ಹೋಗುವಂಥದ್ದಾಗಲಿ ಶಾಲಾ ವಾರ್ಷಿಕೋತ್ಸವನ ಆಚರಣೆ ಮಾಡುವಂಥದ್ದಾಗಲಿ ತುಂಬಾ ವಿಜೃಂಭಣೆಯಿಂದನೇ ಆಚರಣೆ ಮಾಡ್ತಾರೆ ಅಂತ ಹೇಳ್ಬೋದು ತುಂಬಾ ಇದನ್ನು ನಾವು ನೋಡೋದಕ್ಕೂ ಕೂಡ ತುಂಬಾ ನಮಗೆ ಸಂತೋಷ ಆಗುತ್ತೆ ನೋಡಿ ಮಕ್ಕಳು ಎಷ್ಟು ಬ್ಯೂಟಿಫುಲ್ಲಾಗಿ ಎಷ್ಟು ಚೆನ್ನಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿ ಇದೆಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನಾನು ಕೂಡ ಹೋಗಬೇಕಿತ್ತು ನನಗೆ ಕಾರಣಾಂತರಗಳಿಂದ ಹೋಗೋಕ್ಕಾಗಲಿಲ್ಲ ಬಟ್ ಮಕ್ ಇದನ್ನು ನೋಡಿ ನನಗಂತೂ ತುಂಬಾ ಸಂತೋಷ ಆಯಿತು ನನ್ನ ಮಗಳು ಕೂಡ ಇದರಲ್ಲಿ ಭಾಗವಹಿಸೋದ್ರಿಂದ ನನಗೆ ತುಂಬಾ ಸಂತೋಷ ಆಯಿತು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಸೊ ಹಾಗೆಯೇ ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಇಂತಹ ಒಂದು ಹಬ್ಬಗಳ ಆಚರಣೆ ಆಗಿರ್ಬೋದು ಇಂತಹ ಒಂದು ಚಟುವಟಿಕೆಗಳಲ್ಲಿ ಮಕ್ಕಳು ಭಾಗವಹಿಸೋದ್ರಿಂದ ಆಗಿರ್ಬೋದು ಅದರ ಮಹತ್ವವನ್ನು ತಿಳಿಸ್ಕೊಳ್ಳೋದಕ್ಕೆ ದಾರಿಯಾಗತ್ತೆ ನೋಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸೊ ದಯವಿಟ್ಟು ನಾನು ಕೇಳ್ಕೊಳ್ಳೋದೇನೆಂದ್ರೆ ವೀಡಿಯೋನ ಫುಲ್ ನೋಡಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಆ್ಯಂಡ್ ನಿಮ್ಮ ಅನಿಸಿಕೆಗಳನ್ನು ಕೂಡ ಕಮೆಂಟ್ ಮುಖಾಂತರ ನೀವು ತಿಳಿಸಬಹುದು The wind helps the blade to rotate it and the rotating blade turns the stuff which is connected to the motor. There is a motor connected behind it. The motor works as generator and converts the mechanical energy to electrical energy. This is how the windmill works. Thank you. So now. <laughs> चला हम बच्चे प्लान करते हैं इग्नेश वन मिनट सर सही से बोलते हैं मैंने बंदा बात क्लास बनाते वन मिनट सर 9 डबल 4 एसएस से बने में वन दिन नमस्ते, मेरा नाम बीबी मरेम है मैं नौवीं कक्षा में पढ़ती हूँ तो मैं आज आपको संज्ञा के बारे में बोलने जा रही हूँ संज्ञा के जो किसी व्यक्ति वस्तु व्रत कहते हैं संज्ञा के पांच भेद होते हैं

सड़क पर वाहन चलाते समय प्रत्येक चालक को नियमों का पालन करना चाहिए गाड़ी चलाते समय कभी भी मोबाइल फ़ोन का इस्तेमाल नहीं करना चाहिए चालक को कभी भी शराब पीकर कर गाड़ी नहीं चलाना चाहिए वहाँ सभी वाहन चालकों को सीट बेल्ट और टू व्हीलर वालों को हेलमेट अवश्य पहनना चाहिए वाहन को तो मोड़ते या चलाते समय चालक को हमेशा सावधानी बरतनी चाहिए अन्य वाहनों को ओवरटेक करने से बचाना चाहिए सभी चालक को

We got our independence on 15th August 1947. It's our duty to ensure that our country does not come under any external aggression. As our country has nearly 15,200 kilometers of land borders and about 7,516.60 kilometers including islands and about 6,100 kilometers excluding islands as water bodies. As our country shares its border relationship with seven neighboring countries, namely Pakistan, China, Nepal, Bhutan, Bangladesh, Myanmar, and Sri Lanka. The role of our defense forces has been very important in the protection of our nation. Our army stands at the fourth position in the world, Air Force at the third, and Navy at the seventh. This is Army, Air Force, and Navy. ಸೊ ನೋಡಿದ್ರೆಲ್ಲ ಫ್ರೆಂಡ್ಸ್ ಮಕ್ಕಳು ಒಂದು ಈ ಕಾರ್ಯಕ್ರಮವನ್ನು ಎಷ್ಟು ಚೆನ್ನಾಗಿ ಯಶಸ್ವಿಗೊಳಿಸಿದ್ದಾರೆ ಅಂತ ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ಅಂಟಿಲ್ ದೆನ್ ಟೇಕ್ ಕೇರ್ ಆ್ಯಂಡ್ ಥ್ಯಾಂಕ್ ಯು ಫಾರ್ ವಾಚಿಂಗ್